ನಮಸ್ಕಾರ ವೀಕ್ಷಕರೇ, welcome to stocks Kannada. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಎರಡು ಪೆನ್ನಿ ಸ್ಟಾಕ್ಗಳ ಮಾಹಿತಿ ಇದೆ. ತುಂಬ ಇಂಟ್ರೆಸ್ಟಿಂಗ್ ಬಿಸ್ನೆಸ್ ಗ್ರೋತ್ ಇರ್ತಕ್ಕಂಥ, ಫಂಡಮೆಂಟಲ್ ಸ್ಟ್ರಾಂಗ್ ಇರ್ತಕ್ಕಂಥ ಎರಡು ಸ್ಟಾಕ್ಗಳ ಮಾಹಿತಿ ಕೊಡ್ತಾ ಇದ್ದೇನೆ. ಹೀಗಾಗಿ ವಿಡಿಯೋ ಪೂರ್ತಿ ನೋಡಿ. ಪೂರ್ತಿ ವಿಡಿಯೋ ನೋಡಿದರೆ ನಿಮಗೊಂದು ಪರ್ಫೆಕ್ಟ್ ಮಾಹಿತಿ ಸಿಗುತ್ತೆ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಬೇಡವಾ ಅನ್ನೋದಕ್ಕೆ. ಹೀಗಾಗಿ ಪೂರ್ತಿ ವಿಡಿಯೋ ನೋಡಿದ ನಂತರ ನಿಮಗೆ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮೊದಲನೇ ಸ್ಟಾಕ್ ಬಂದ್ಬಿಟ್ಟು ಲಾಯ್ಡ್ಸ್ ಇಂಜಿನಿಯರಿಂಗ್ ವರ್ಕ್ಸ್ ಅಂಥೇಳಿ. ಸೊ ಇದರ ಒಂದು ಕೆಲಸ ಏನಂದರೆ ನೋಡಿ, Lloyds engineering works limited specially steel ಸೆಗ್ಮೆಂಟ್ನಲ್ಲಿ ಜಾಸ್ತಿ ಮಾಡ್ತಾ ಇದೆ ಕೆಲಸ ಇದು. ಹಾಗೆ ನೋಡಿ, ಇವನು ನೋಡಿದರೆ ಏನನ್ಸುತ್ತೆ ಅಂದರೆ ನಿಮಗೆ ಹೆವಿ ಇಂಜಿನಿಯರಿಂಗ್ ವರ್ಕ್ಸ್ ಇದೆ. ಎದರಲ್ಲಿ ಯೂಸ್ ಮಾಡ್ತಾರೆ ಇವನಂದರೆ ಹೆಚ್ಚಾಗಿ ಒಂದು ನ್ಯೂಕ್ಲಿಯರ್ ಪ್ಲ್ಯಾಂಟ್ಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಇವುಗಳನ್ನು. ಬಾಯ್ಲರ್ಸ್ ಆಗಿರ್ಬೋದು, ಬಾಯ್ಲರ್ಸ್ ಥರ ನೋಡಿ ಇಲ್ಲಿ ಬಾಯ್ಲರ್ ಇದೆ, steel boilers specially O N G C ಸೆಕ್ಟರ್ಗಳಲ್ಲಿ, oil and natural gas ಸೆಕ್ಟರ್ಗಳಲ್ಲಿ ತುಂಬ ಯೂಸ್ ಮಾಡ್ತಾರೆ. ಅವಕ್ಕೆಲ್ಲ ಪ್ರೊವೈಡ್ ಮಾಡ್ತಕ್ಕಂಥ ಕಂಪ್ನಿ ಇದು. Hydraulic machines, heavy engineering works, specially steel related works ಜಾಸ್ತಿ ಮಾಡುತ್ತೆ ಈ company Lloyds engineering works. Lloyds engineering works ಲಿಮಿಟೆಡ್ನ ಇವತ್ತಿನ ಶೇರ್ ಬೆಲೆ ಎಷ್ಟಿದೆ? ಅರವತ್ತೆರಡು ರೂಪಾಯಿ, ಕೇವಲ ಅರವತ್ತೆರಡು ರೂಪಾಯಿ ಅರವತ್ತೈದು ಪೈಸೆ ಇದೆ. ನೋಡಿ, ಚಿಕ್ಕದಾಗಿ ಇದೇನೇನು ಕೆಲಸ ಮಾಡುತ್ತೆ, ಏನು ಬಿಸ್ನೆಸ್ ಮಾಡುತ್ತೆ ಅಂತ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಏಕೆಂದರೆ ಯಾವುದೇ ಒಂದು ಸ್ಟಾಕ್ನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಅದು ಪೆನ್ನಿ ಆಗಿರ್ಬೋದು, ಬ್ಲೂ ಚಿಪ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದರ ಒಂದು ಬಿಸ್ನೆಸ್ ಹೇಗಿದೆ, ಏನು ಕೆಲಸ ಮಾಡುತ್ತೆ ಅನ್ನೋದು ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲಾಯ್ಡ್ಸ್ ಇಂಜಿನಿಯರಿಂಗ್ ವರ್ಕ್ಸ್ ಏನು ಕೆಲಸ ಮಾಡುತ್ತೆ ಅಂದರೆ, ಹೈಡ್ರೋಕಾರ್ಬನ್ ಸೆಕ್ಟರ್ನಲ್ಲಿ the company designs and manufactures products like pressure vessels. ನೋಡಿ, ಪ್ರೆಷರ್ ವೆಸಲ್ಸನ್ನು ನಿರ್ಮಾಣ ಮಾಡುತ್ತೆ, and heat exchangers, columns, waste heat recovery boilers. ನೋಡಿ, ರಿಕವರಿ ಬಾಯ್ಲರ್ಸ್ ಸ್ಪೆಷಲಿ ಸ್ಟೀಲ್ಗೆ ಸ್ಟೀಲಿಂದ ಮಾಡಿರ್ತಕ್ಕಂಥವು, and air, gas, liquid dryers for the hydrocarbon sector. Hydrocarbon ಸೆಕ್ಟರ್ಗೆ provide ಮಾಡ್ತಾರೆ. ಸ್ಟೀಲ್ ಸೆಕ್ಟರ್ಗೆ the company manufactures products like steel melting shops, rolling mills and other miscellaneous equipments ಅಂತ ಹೇಳ್ತಾ ಇದ್ದಾರೆ. ಹಾಗೆ ನ್ಯೂಕ್ಲಿಯರ್ ಪವರ್ ಸೆಕ್ಟರ್ ಕೂಡ ಪ್ರೊವೈಡ್ ಮಾಡ್ತಾರೆ. The company is registered with the Department of Atomic Energy. ನೋಡಿ, ಬಾರ್ಕ್ನೊಂದಿಗೆ, ಬಾರ್ಕ್ ಅಂದ್ರೇನು? ಡಿಪಾರ್ಟ್ಮೆಂಟ್ ಆಫ್ ಅಟಾಮಿಕ್ ಎನರ್ಜಿಯೊಂದಿಗೆ ಒಂದು ಟೈಅಪ್ ಮಾಡ್ಕೊಂಡಿದ್ದಾರೆ. ಇವರ ಬಿಸ್ನೆಸ್ಸು ಪ್ರೊಡಕ್ಷನ್ಗಳನ್ನು ಅವಕ್ಕೆ ಪ್ರೊವೈಡ್ ಮಾಡ್ತಾರೆ. And Nuclear Power Corporation of India, ಇವು ಎರಡರೊಂದಿಗೆ ಬಾರ್ಕ್ ಮತ್ತು ನ್ಯೂಕ್ಲಿಯರ್ ಪವರ್ ಕಾರ್ಪೊರೇಷನ್ದಿಗೆ ಒಪ್ಪಂದ ಮಾಡ್ಕೊಂಡಿದ್ದಾರೆ ಬಿಸ್ನೆಸ್ಗೋಸ್ಕರ. For the supply of various equipment based on the basis design engineering by N P C L and further design engineering, seismic analysis ಅಂತ ಹೇಳ್ತಾರೆ, ಸ್ಟ್ರೆಸ್ ಅನಲೈಸಿಸ್ ಎಟ್ಸೆಟ್ರಾ. ಮತ್ತು ಮರೈನ್ ಸೆಕ್ಟರ್ಗೂ ಕೂಡ ಕೊಡ್ತಾರೆ. ನೋಡಿ, the company manufacturers fin stabilisers ಅಂತಿದ್ದಾರೆ and electro hydraulic steering gear. ನಾನು ಹೇಳಿದ್ನೆಲ್ಲ, ತೋರಿಸಿದೆ ಚಿತ್ರದಲ್ಲಿ ನಿಮಗೆ. ಆ ಥರ ಒಂದು ಹೈಡ್ರಾಲಿಕ್ ಗಿಯರ್ಸನ್ನು ಪ್ರೊವೈಡ್ ಮಾಡ್ತಾರೆ ಮರೈನ್ ಸೆಕ್ಟರ್ಗೆ. ಮತ್ತು ಪೋರ್ಟ್ಸು, ಜೆಟ್ಟಿ ಆ್ಯಂಡ್ ರಿಫೈನರೀಸ್ಗೆ ಕೂಡ ಪ್ರೊವೈಡ್ ಮಾಡ್ತಾರೆ. ಇದರ ಒಂದು ಕ್ಲೈಂಟ್ಸ್ ಯಾರಪ್ಪ ಅಂದರೆ ಸಿಕ್ಕಾಪಟ್ಟೆ ಕ್ಲೈಂಟ್ಸ್ ಇದ್ದಾರೆ. Cochin Shipyard, Goa Shipyard, Bharat Petroleum, Coromandel, GAIL, Finolex, Indian Oil Corporation, H P, Aditya Birla, Utkal Alumina, ಹೀಗೆ ಬೇರೆ ಬೇರೆ ಕ್ಲೈಂಟ್ಸು ಸಿಕ್ಕಾಪಟ್ಟೆ ಇದ್ದಾರೆ. ಇದಕ್ಕೆ ಬಿಸ್ನೆಸ್ ಕೂಡ ಫಂಟಾಸ್ಟಿಕ್ ಬಿಸ್ನೆಸ್ ಇದೆ, ಗ್ರೋತ್ ಇರ್ತಕ್ಕಂಥ ಬಿಸ್ನೆಸ್ಸು. ನೋಡಿ, ಇದ್ರದ್ದೊಂದು ನಾಲ್ಕು ವರ್ಷದ ಫೈವ್ ಇಯರ್ ಚಾರ್ಟ್ ಓಪನ್ ಮಾಡಿದ್ದೀನಿ. ಅದರಲ್ಲಿ ನೋಡಿ, ಒಂದು ತುಂಬ ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ ಇದ್ರ ಬಗ್ಗೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾರ್ಚ್ನಲ್ಲಿ ನೋಡಿ, ಕೇವಲ ಇಪ್ಪತ್ತೊಂಬತ್ತು ಪೈಸೆ ಇತ್ತು. ಹಾಗೆ ಹೈ ಎಷ್ಟಾಗಿದೆ? ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಪ್ಪತ್ತ್ಮೂರು ರೂಪಾಯಿ. ನೋಡಿ, ಇಪ್ಪತ್ತೊಂಬತ್ತು ಪೈಸೆ ಇದ್ದಂಥ ಲಾಯ್ಡ್ಸ್ ಇಂಜಿನಿಯರಿಂಗ್ ವರ್ಕ್ಸ್ ಸ್ಟಾಕು ಎಪ್ಪತ್ತ್ಮೂರು ರೂಪಾಯಿ ಹೈ ಟಚ್ ಆಗಿದೆ. ಇವತ್ತಿನ ಬೆಲೆ ಅರವತ್ತೆರಡು ರೂಪಾಯಿ. ಇಪ್ಪತ್ತೊಂಬತ್ತು ಪೈಸೆದಿಂದ ಇಷ್ಟೊಂದು ಜಂಪ್ ಆಗಿದೆ ಅಂದರೆ ಆಲ್ಮೋಸ್ಟ್ ಆಲ್ ಒಂಬತ್ತು ಸಾವಿರ ಪರ್ಸೆಂಟೇಜ್ಗಿಂತಲೂ ಹೆಚ್ಚಿನ ಒಂದು ರಿಟರ್ನ್ಸ್ ಕೊಟ್ಟಿದೆ ಕೇವಲ ನಾಲ್ಕು ವರ್ಷದಲ್ಲಿ ಸ್ನೇಹಿತರೆ. ಇದು ಸೆಕ್ಟರ್ ಬಂದ್ಬಿಟ್ಟು ಕ್ಯಾಪಿಟಲ್ ಗೂಡ್ಸ್ ಬರುತ್ತೆ, ಹಾಗೆ ಇಂಡಸ್ಟ್ರಿ ಇಂಜಿನಿಯರಿಂಗ್ ಇಂಡಸ್ಟ್ರಿಯಲ್ ಇಕ್ವಿಪ್ಮೆಂಟ್ಸ್ನಲ್ಲಿ ಬರುತ್ತೆ. ಮಾರ್ಕೆಟ್ ಕ್ಯಾಪಿಟಲ್ ಏಳು ಸಾವಿರದ ಒಂದು ನೂರ ಅರವತ್ತು ಕೋಟಿ. ಕ್ಯಾಟಗರಿ ಸ್ಮಾಲ್ ಕ್ಯಾಪ್ನಲ್ಲಿ ಬರುತ್ತೆ. ನೋಡಿ, ಪ್ರೈಸ್ ಅರ್ನಿಂಗ್ ರೇಷಿಯೋ ಎಷ್ಟಿದೆ? ಏಯ್ಟಿ ನೈನ್. ನೋಡಿ, ಎಂಬತ್ತೊಂಬತ್ತು price earning ratio, dividend yield zero point one six, okay. ಮತ್ತು ಇದರದೊಂದು ಪರ್ಫಾರ್ಮೆನ್ಸ್ ರೇಷಿಯೋ ನೋಡಿ, ಐದು ವರ್ಷದ ರಿಟರ್ನು ನೋಡಿ, ಒಂಬತ್ತು ಸಾವಿರದ ಎಂಟುನೂರ ನಲವತ್ತ್ನಾಲ್ಕು ಪರ್ಸೆಂಟೇಜ್ ಐದು ವರ್ಷಕ್ಕೆ ರಿಟರ್ನ್ ಕೊಟ್ಟಿದೆ. ಎರಡು ವರ್ಷಕ್ಕೆ ನಾಲ್ಕುನೂರ ಮೂವತ್ತ್ಮೂರು, ಒಂದು ವರ್ಷಕ್ಕೆ ನೂರ ತೊಂಬತ್ನಾಲ್ಕು, six month thirty eight percentage. ಇವತ್ತಿನ ಬೆಲೆ ಅರವತ್ತೆರಡು ರೂಪಾಯಿ ಇದೆ ಕೇವಲ. ಇನ್ನೂ ಕೂಡ ಇದಕ್ಕೆ ಫ್ಯೂಚರ್ ಇದೆ, ಬಿಸ್ನೆಸ್ ಕೂಡ ಅದೇ ಥರ ಪೊಟೆನ್ಷಿಯಲ್ ಆಗಿದೆ. ಹೀಗಾಗಿ ಫ್ಯೂಚರ್ Multibagger ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅದಕ್ಕೆ ಟೈಮ್ ಬೇಕು. ಮೂರಿಂದ ಐದು ವರ್ಷದಲ್ಲಿ ಮತ್ತೆ ಹ್ಯೂಜ್ ರಿಟರ್ನ್ಸ್ ಕೊಡೋ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ನೋಡಿ, four out of five very positive financial trends ಇದೆ, two out of five expensive, three out of five average ಅಂತಿದ್ದಾರೆ. One year return one ninety four ಇದೆ. ಹಾಗೆ R O E nineteen point four two ಇದೆ. ಮತ್ತು share holding pattern latest March twenty ಫೋರ್ದು ಎಷ್ಟಿದೆ? ಪ್ರೊಮೋಟರ್ಸು ಐವತ್ತೇಳು percentage, F I ice one point three nine, mutual fund zero point zero nine, others zero point zero five, non institution forty one percentage. ಇದನ್ನು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿರಿ.
ನೆಕ್ಸ್ಟ್ ಸ್ಟಾಕ್ ಬಂದುಬಿಟ್ಟು ರತನ್ ಇಂಡಿಯಾ ಎಂಟರ್ಪ್ರೈಸಸ್ ಲಿಮಿಟೆಡ್ ಅಂತೇಳಿ. ಇದ್ರದ್ದು ಒಂದು ಲೇಟೆಸ್ಟು ಏನಂದರೆ ಇ ವಿ ಸೆಗ್ಮೆಂಟ್ನಲ್ಲಿ ಕೂಡ ಕೆಲಸ ಮಾಡ್ತಾಯಿದೆ. ಹಾಗೆ ಒಂದು ಡ್ರೋನ್ ಸೆಗ್ಮೆಂಟ್ನಲ್ಲೂ ಕೆಲಸ ಮಾಡ್ತಾಯಿದೆ. ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯೊಂದಿಗೆ ಒಂದು ಟೈಅಪ್ ಕೂಡ ಮಾಡ್ಕೊಂಡಿದೆ, ಸ್ಟೇಕ್ ಇದೆ. ಹಾಗೆ ನಿಯೋಸ್ಕೈ ಅಂತೇಳಿ ಓಪನ್ ಮಾಡಿದೆ. ಸ್ಪೆಷಲಿ ಬೆಂಗಳೂರಿನಲ್ಲಿ ಇದರದ್ದು ಒಂದು ಡ್ರೋನ್ ಬಿಸ್ನೆಸ್ ಚೆನ್ನಾಗಿದೆ. ಯಾವ ಥರ ಅಂದರೆ ಇ ಕಾಮರ್ಸು ಅಥವಾ ಒಂದು ಡೋರ್ ಸ್ಟೆಪ್ ಡೆಲಿವರಿ ಅಂತ ಹೇಳ್ಬೋದು. ಡೆಲಿವರಿ ಯಾವ ಥರ ಡ್ರೋನ್ ಮುಖಾಂತರ ಕೊಡ್ತಾ ಇದ್ದಾರೆ. ರತನ್ ಇಂಡಿಯಾ ಒಂದು ಟ್ರೆಂಡಿಂಗ್ ಆಗ್ತಾ ಇದೆ ನೋಡಿ. ಡ್ರೋನ್ ಮುಖಾಂತರ ಎಲ್ಲ ತಮ್ಮ ಒಂದು ಇ ಕಾಮರ್ಸ್ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದ್ದಾರೆ. ಮತ್ತು ಲೇಟೆಸ್ಟಾಗಿ ರಿವೋಲ್ಟ್ ಅಂತ ಹೆಸರಿನ ಒಂದು ಎಲೆಕ್ಟ್ರಿಕ್ ವೆಹಿಕಲ್, ಟೂ ವೀಲರ್ ವೆಹಿಕಲನ್ನು ಲಾಂಚ್ ಮಾಡಿದ್ದಾರೆ. ಇದೆ ಅದು ಟೂ ವೀಲರ್ ವೆಹಿಕಲ್ ಯಾವುದು? ರಿವೋಲ್ಟ್. ಮೋಸ್ಟ್ ಪ್ರಾಬಬ್ಲಿ ನೀವು ನೋಡಿರ್ಬೋದು ಅಥವಾ ಇತ್ತೀಚೆಗೆ ಅದರ ಒಂದು ಆ್ಯಡ್ ಕೂಡ ಬರ್ತಾ ಇದೆ ಟಿ ವಿಯಲ್ಲಿ, ರಿವೋಲ್ಟ್ ಅಂತೇಳಿ. ಅದು ರತನ್ ಇಂಡಿಯಾ ಎಂಟರ್ಪ್ರೈಸ್ ಕಂಪ್ನಿಯವರ ಒಂದು ಬೈಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ಯೂರ್ಲಿ ಇ ವಿ ವೆಹಿಕಲ್ ಅದು. ನೋಡಿ, ರತನ್ ಇಂಡಿಯಾ ಎಂಟರ್ಪ್ರೈಸ್ ಅವರ ಒಂದು ಶಾರ್ಟಾಗಿ ಬಿಸ್ನೆಸ್ ಹೇಳೋದಾದರೆ ಸೆಗ್ಮೆಂಟ್ಸ್ ಇ ಕಾಮರ್ಸ್ ಇದೆ. ಕೋಕೋಬ್ಲೂ ಅಂತೇಳಿ ಒಂದು ಪ್ಲ್ಯಾಟ್ಫಾರ್ಮು, ಅದರಲ್ಲಿ ಕೋಕೋಬ್ಲೂ ರಿಟೇಲ್ ಲಿಮಿಟೆಡ್ ಸಬ್ಸಿಡಿಯರಿ ಇದೆ. ಮತ್ತು ನಿಯೋ ಬ್ರ್ಯಾಂಡ್ ಅಂತೇಳಿ ಒಂದು ಅಪ್ಯಾರಲ್ ಸೆಗ್ಮೆಂಟು ಫಾಸ್ಟ್ ಗ್ರೋವಿಂಗ್ ಆಗ್ತಾಯಿದೆ. B to B online fashion apparel business Neo brand ಹೆಸರಿನಲ್ಲಿ. ಮತ್ತು ಅದರಲ್ಲಿ ಸಿಕ್ಕಾಪಟ್ಟೆ ಬ್ರ್ಯಾಂಡ್ಸ್ ಇವೆ, ಅಥ್ಲೇಸರ್ಸು ಎಲ್ಲ ಇವೆ. ಮತ್ತು ವೆರಿ ಇಂಪಾರ್ಟೆಂಟ್ ಏನು, electric vehicle Revolt. Company acquired hundred percent stake in the Revolt brand. ನಾನು ಹೇಳಿದ್ನಲ್ಲ, ರಿವೋಲ್ಟ್ ಇವ್ರದ್ದೇ ಇದು ಹಂಡ್ರೆಡ್ ಪರ್ಸೆಂಟ್ ಅಕ್ವೈರ್ಡ್ ಆಗಿದೆ. ಮತ್ತು ಫಿನ್ಟೆಕ್ ಬಿಸ್ನೆಸ್ ಕೂಡ ಇದೆ ಇದು ಇವ್ರದ್ದು, ಈ ಕಂಪ್ನಿದು. ಹಾಗೆ ಲೇಟೆಸ್ಟು ನಿಯೋಸ್ಕೈ ಡ್ರೋನ್ಸ್ ಅಂತೇಳಿ company through its subsidiary company Neosky India aims to provide three sixty degree service to its clients via drone. ನಾನು ಹೇಳಿದ್ನಲ್ಲ, ಡ್ರೋನ್ ಮುಖಾಂತರ ಸರ್ವಿಸ್ ಕೊಡ್ತಾರೆ. As a product at drone as a service portfolios, Neosky received a drone pilot training license from D G C A. D G C A, Director General of Civil Aviation ಅಂತ ಇದೆ, ಅವರಿಂದ ಲೈಸೆನ್ಸ್ ಕೂಡ ತೊಗೊಂಡಿದ್ದಾರೆ. The first such center will be launched in Bengaluru. ನೋಡಿ, ಬೆಂಗಳೂರಿನಲ್ಲಿ ಆ ಥರ ಒಂದು ಸೆಂಟರನ್ನು ಲಾಂಚ್ ಮಾಡಿದ್ದಾರೆ ನಿಯೋಸ್ಕೈ ಅಂತೇಳಿ, ನಿಯೋಸ್ಕೈ ಡ್ರೋನ್ಸ್ ಅಂತೇಳಿ. ತುಂಬ ಒಂದು ಇಂಪಾರ್ಟೆಂಟ್ ಇದೆ, ತುಂಬ ಒಂದು ಯುನಿಕ್ ಬಿಸ್ನೆಸ್ ಇದೆ ರತನ್ ಇಂಡಿಯಾದವ್ರದ್ದು. ಮತ್ತು ಫಾಸ್ಟೆಸ್ಟ್ ಗ್ರೋಯಿಂಗ್ ಬಿಸ್ನೆಸ್ ಇದೆ, ವೆರೈಟಿ ಆಫ್ ಬಿಸ್ನೆಸ್ ಇವೆ. ಒಂದು, ಎರಡು, ಮೂರ್ನಾಲ್ಕು ಸೆಗ್ಮೆಂಟ್ನಲ್ಲಿ ಡ್ರೋನ್ಸ್ ಇರ್ಬೋದು, ಎಲೆಕ್ಟ್ರಿಕ್ ವೆಹಿಕಲ್ಸ್ ಇರ್ಬೋದು, ಇ ಕಾಮರ್ಸು, ಅಪ್ಯಾರಲ್ಸು ಎಲ್ಲದರಲ್ಲೂ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇದನ್ನು ಕನ್ಸಿಡರ್ ಮಾಡ್ಬೋದು.
ಇನ್ನು ರತನ್ ಇಂಡಿಯಾದ್ದು ಇವತ್ತಿನ ಶೇರ್ ಬೆಲೆ ಎಷ್ಟಿದೆ? ಎಪ್ಪತ್ತು ರೂಪಾಯಿ ಇದೆ. ರತನ್ ಇಂಡಿಯಾ ಇವತ್ತಿನ ಶೇರ್ ಬೆಲೆ ಎಪ್ಪತ್ತಿದೆ. ಮತ್ತು ಇದು ಹೈ ಎಷ್ಟಿತ್ತು? ನೈಂಟಿ ಫೋರ್ ಇತ್ತು, ಲೋ ತರ್ಟಿ ಸೆವೆನ್ ಇದೆ, ಇವತ್ತಿಂದು ಸೆವೆಂಟಿ ಇದೆ. ಮಿಡ್ ಕ್ಯಾಪ್ ಸೆಕ್ಟರು ಮಿಸಲೇನಿಯಸ್ ಸೆಗ್ ಇಂಡಸ್ಟ್ರಿಯಲ್ಲಿ ಬರುತ್ತೆ. ಮಾರ್ಕೆಟ್ ಕ್ಯಾಪಿಟಲು ಒಂಬತ್ತು ಸಾವಿರದ ಆರುನೂರ ಅರವತ್ತೆಂಟು ಕೋಟಿ ಇದೆ. ಹಾಗೆ one year return eighty two, sector return sixty three ಇದೆ. ಮತ್ತು ಇದರದ್ದು ಫೈನಾನ್ಷಿಯಲ್ ಟ್ರೆಂಡ್ಸು ಅದೆಲ್ಲ ನೋಡೋದಾದರೆ ನೋಡಿ, four out of five very positive financial trends ಅಂತಿದ್ದಾರೆ. One out of five over price, one out of five below average. ಮತ್ತು P E ratio twenty three ಇದೆ, ಇನ್ನೂ ಗ್ರೋತ್ ಆಗಬೇಕು, ಗ್ರೋತ್ ಆಗುತ್ತೆ. R O E twenty six point double nine ಇದೆ. Share holding pattern seventy five percentage promoters, F I ice ನೋಡಿ ಎಷ್ಟು ಇನ್ವಾಲ್ವ್ ಆಗಿದ್ದಾರೆ, eight point double three percentage F I ice, zero point zero five mutual funds, others zero point zero one, sixteen point seven six non institution. Rattan India enterprises ಮತ್ತು ಲಾಯ್ಡ್ಸ್ ಇಂಜಿನಿಯರಿಂಗ್ ವರ್ಕ್ಸ್ ಇವೆರಡರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. I hope ನಿಮಗೆ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೆ. ಇಷ್ಟ ಆಗಿದ್ದರೆ ಮತ್ತೆ ಯಾಕೆ ತಡ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಹಾಗೆ don't forget to hit the like button. Thank you friends, thank you all.